ದರ್ಶನ, ದರ್ಶನ,
ಹೇ, ನೀವಾ?
<laughs>
ಒಳಗೆ ಬನ್ನಿ. ಯಾಕೆ ಹೊರಗಡೆ ನಿಂತಿದ್ದೀರಾ?
ದರ್ಶನ ಇಲ್ವಾ?
ಹಾಂ, ದರ್ಶನ ತಾನೇ, ಬರ್ತಾರೆ, ನೀವು ಕೂತ್ಕೊಳ್ಳಿ. ಏನು, ಚೆನ್ನಾಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ. ಇಲ್ಲಿ ಪಕ್ಕದಲ್ಲಿ ಒಂದು ಕೆಲ್ಸ ವಿಷಯವಾಗಿ ಬಂದೆ. ಇಷ್ಟೊಂದ್ ದೂರ ಬಂದ್ಬಿಟ್ಟಿದ್ದೀನಲ್ವಾ, ಹಾಗೆ ದರ್ಶನನೂ ನೋಡ್ಕೊಂಡ್ ಹೋಗೋಣ ಅಂತ ಬಂದೆ. ದರ್ಶನ ಮನೇಲಿಲ್ವಾ?
ಹಾಂ, ದರ್ಶನ ಮನೇಲಿಲ್ಲ, ಅವಳು ಹೊರಗೋಗಿದ್ದಾಳೆ.
ನೀವಿವತ್ತು ಆಫೀಸ್ಗೆ ಹೋಗ್ಲಿಲ್ವಾ? ಲೀವಾ?
ಹೌದು ರೀ, ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅನ್ಕೊಂಡೆ, ಅದಕ್ಕೆ ಇವತ್ತು ಹೋಗ್ಲಿಲ್ಲ.
ದರ್ಶನ ಯಾವಾಗ ಬರ್ತಾರೆ?
ಬಂದ್ಬಿಡ್ತಾಳೆ, ಇನ್ನೂ ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾಳೆ. ಒಂದು ಚಿಕ್ಕದ ಕೆಲಸದ ಮೇಲೆ ಬ್ಯಾಂಕ್ವರೆಗೂ ಹೋಗಿದ್ದಾಳೆ, ಬೇಗ ಬಂದ್ಬಿಡ್ತಾಳೆ.
ಓ, ಓಕೆ ಓಕೆ.
ನನಗೆ ಸ್ವಲ್ಪ ಟೀ ಮಾಡಿಕೊಡ್ತೀರಾ? ಸ್ವಲ್ಪ ತಲೆ ನೋವ್ತಾ ಇದೆ.
ಆ, ಸರಿ ರೀ.
ಹ್ಞೂ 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 ಹ್ಞೂ. ಹೇ, ಬಂದ್ಬಿಟ್ಟಿಯಾ? ಕೂತ್ಕೋ.
ಪಾ, ಬ್ಯಾಂಕಲ್ಲಿ ಸರಿಯಾದ ಕ್ರೌಡ್ ರೀ.
ಸರಿ, ನೀನು ಹೋದ ಕೆಲಸ ಮುಗೀತಾ?
ಹಾ, ಮುಗೀತು. ಆ, ಹೇಯ್, ನೀನೇನೆ ಸಡನ್ನಾಗಿ ಈ ಕಡೆ? ಸುಮ್ನೆ ಕಣೆ, ಇಲ್ಲಿ ಪಕ್ಕದಲ್ಲಿ ಒಂದ್ ಕೆಲ್ಸ ವಿಷಯವಾಗಿ ಬಂದೆ. ಹಾಗೆ ನಿನ್ನನ್ನು ನೋಡಿ ತುಂಬಾ ದಿನ ಆಯ್ತಲ್ಲ ಅಂತ ಬಂದೆ. ನಿನ್ ಹಸ್ಬೆಂಡ್
ಹೌದೇನ್ರಿ?
ಹ್ಞೂ,
ತುಂಬಾ ತಲೆನೋವು ಅಂದ್ರು, ಅದಕ್ಕೆ ಟೀ ಹಾಕೊಂಡ್ ಬಂದೆ. ಓಕೆ ಓಕೆ, ಟೀ ಇಲ್ಲಿ ಕೊಡು, ನಾನು ಕೊಡ್ತೀನಿ. ಎತ್ಕೊಳ್ಳಿ.
ಅದು ಸ್ವಲ್ಪ ತಲೆನೋವ್ತಾ ಇತ್ತು, ಅದಕ್ಕೆ ಬೇರೇನಿಲ್ಲ.
ಹ್ಮ್, ಹೌದಾ? ನೀನ್ ಸ್ವಲ್ಪ ಒಳಗ್ ಬಾ, ನಾನು ಮಾತಾಡ್ಬೇಕು. ಏನಾಯ್ತೆ? ನಾನು ಹೇಳೋದನ್ನ ತಪ್ಪು ತಿಳ್ಕೊಬೇಡ. ಇನ್ ಮುಂದೆ ನನ್ ಗಂಡ ಒಬ್ನೇ ಇದ್ರೆ ಒಳಗ್ ಬರ್ಬೇಡ. ಒಂದ್ ವೇಳೆ ನೀನ್ ಬರ್ತಾ ಇದ್ರೆ ಬರಕ್ ಮುಂಚೆ ನಂಗೊಂದ್ ಫೋನ್ ಮಾಡ್ಬಿಡು. ಯಾಕೆಂದ್ರೆ ನನ್ ಗಂಡ ಹೆಂಗಸರ ವಿಷಯದಲ್ಲಿ ತುಂಬಾ ವೀಕು. ನೀನ್ ಹೀಗ್ ಬಂದ್ರೆ ನಿನ್ನನ್ನು ನಾಶ ಮಾಡ್ತಾನೆ. ಇದ್ರಿಂದಾಗಿ ನಮ್ಮಿಬ್ರಿಗೆ ಜಗಳ ಬರುತ್ತೆ. ಇದ್ರಿಂದಾಗಿ ನಮ್ ಫ್ರೆಂಡ್ಶಿಪ್ ಹಾಳಾಗತ್ತೆ. ಇನ್ ಮುಂದೆ ಫೋನ್ ಮಾಡಿ ಬಾ, ಆಯ್ತಾ? ಓಕೆನಾ? ಸರಿ ಕಣೆ. ನಾನು ಹೋಗ್ಬಿಟ್ಟು ಅವ್ರಿಲ್ದಿರೋ ದಿನ ಬರ್ತೀನಿ. ಬಾಯ್. Okay, bye. ನಾನು ಬರ್ತೀನ್ರಿ.
ಏನು ಇಬ್ಬರೂ ಒಳಗಡೆ ಹೋದ್ರು, ಕೂಡಲೇ ಮನೆಗೆ ಹೋಗ್ತಾ ಇದ್ದಾಳೆ.
ಹುಷಾರಾಗ್ ಹೋಗು.
ಅಯ್ಯೋಳ,
ಏನು ಮುಖನೇ ಮಾರೋಯ್ತು?
ಏನೂ ಇಲ್ಲ, ನೀನು ಬಂದ ತಕ್ಷಣ ಅವಳು ಮನೆಗೆ ಹೋಗ್ಬಿಟ್ಲು. ಏನು ಹೇಳ್ದೆ?
ನಿನ್ ಬಗ್ಗೆ ನಿಜ ಹೇಳ್ದೆ, ಕೇಳಿದ ತಕ್ಷಣ ಮನೆಗೆ ಹೊರ್ಟ್ಬಿಟ್ಲು. ಟೀ ಬೇಕು ಅಂತ ಕೇಳ್ದೆ ತಾನೆ, ಮುಚ್ಕೊಂಡ್ ಕುಡಿ.
ಹ್ಞೂ, ಹೋಗೋದು ನೋಡು. ಏನೋ ಸ್ವಲ್ಪ ಹೊತ್ತು ಅವಳ ಜೊತೆ ಸಂತೋಷವಾಗಿರ್ಬೋದು ಅನ್ಕೊಂಡೆ, ಅದನ್ನು ಮಣ್ಣಾಗಾಕ್ಬಿಟ್ಲು.